ಕೈಕೋಲ ತೊಟ್ಕೊಂಡ ವೆನೆಜುವೆಲಾದ ಅಧ್ಯಕ್ಷ ಮಡುರೋ ಅವರ ಚಿತ್ರವನ್ನ ನೀವು ನೋಡಿರಬಹುದು. ಅವರ ತೋಳನ್ನು ಅಕ್ಕಪಕ್ಕದಲ್ಲಿ ಹಿಡಿದು ಅಧಿಕಾರಿಗಳು ನಡೆಸ್ತಾ ಇರೋದನ್ನು ಕೂಡ ನೀವು ನೋಡಿರಬಹುದು. ಅಪ್ಪಟ ರೌಡಿಯನ್ನು ಕರೆದುಕೊಂಡು ಹೋಗುವಂತೆ ಅಮೆರಿಕದ ಅಧಿಕಾರಿಗಳು ಒಂದು ದೇಶದ ಅಧ್ಯಕ್ಷನನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲು ಕೊಂಡೊಯ್ತಾ ಇರುವುದನ್ನು ಕೂಡ ನೀವು ನೋಡಿರಬಹುದು. 3 ಕೋಟಿ ಜನಸಂಖ್ಯೆಯ ಸ್ವತಂತ್ರ ದೇಶವೊಂದರ ಅಧ್ಯಕ್ಷನನ್ನು ರಾತ್ರೋರಾತ್ರಿ ದಾಳಿ ಮಾಡಿ ಅಮೆರಿಕ ಎತ್ತಿಕೊಂಡು ಬಂದಿರೋದಕ್ಕೆ ಅವರ ಡ್ರಗ್ಸ್ ವ್ಯವಹಾರವೇ ಕಾರಣ ಎಂಬುದಾಗಿ ನೀವು ನಂಬಿರಲೂಬಹುದು. ಯಾಕಂದ್ರೆ ಈ ಸುದ್ದಿಯನ್ನು ಹರಿಬಿಟ್ಟಿರುವುದೇ ಅಮೆರಿಕ. ಹಾಗಂತ ಒಂದು ದೇಶದ ಮೇಲೆ ದಾಳಿ ಮಾಡುವುದಕ್ಕಿಂತ ಮೊದಲು ತಮ್ಮ ದಾಳಿಗೆ ಅನುಕೂಲಕರವಾಗುವ ಸುದ್ದಿಯನ್ನು ಮಾಧ್ಯಮಗಳಲ್ಲಿ ಬರುವಂತೆ ಅಮೆರಿಕ ನೋಡಿಕೊಂಡಿರೋದು ಇದೇ ಮೊದಲಲ್ಲ. ಈ ಹಿಂದೆ ಇರಾಕ್ ಮೇಲಿನ ದಾಳಿಯ ಸಂದರ್ಭದಲ್ಲಿ ಅಮೆರಿಕ ಇಂಥದ್ದೇ ಸುದ್ದಿಯನ್ನು ಜಾಗತಿಕ ಮಾಧ್ಯಮಗಳಿಗೆ ಹಂಚಿಕೆ ಮಾಡಿತ್ತು. ಇರಾಕ್ನಲ್ಲಿ ಸಮೂಹನಾಶಕ ಅಸ್ತ್ರಗಳು ಇವೆ ಎಂದು 2003ರ ದಾಳಿಗಿಂತ ವರ್ಷ ಮೊದಲೇ ಅಮೆರಿಕ ಜಗತ್ತಿನ ಎಲ್ಲ ಮಾಧ್ಯಮಗಳಲ್ಲಿ ಚರ್ಚೆಯಾಗುವಂತೆ ನೋಡಿಕೊಂಡಿತ್ತು. ಆ ಬಳಿಕ ಲಿಬಿಯಾದ ಮೇಲಿನ ದಾಳಿಗೂ ಇಂಥದ್ದೇ ಕಾರಣವನ್ನು ಅಮೆರಿಕ ಕೊಟ್ಟಿತ್ತು. ಇದೀಗ ಮಡುರೋ ಅವರ ಅರೆಸ್ಟಿಗೂ ಅಮೆರಿಕ ಡ್ರಗ್ಸ್ ವ್ಯವಹಾರದ ಕಥೆಯನ್ನು ಜಗತ್ತಿನೊಂದಿಗೆ ಹಂಚಿಕೊಂಡಿದೆ. ನಮ್ಮ ಮಾಧ್ಯಮಗಳು ಅದನ್ನೇ ಉರ ಹೊಡಿತಾ ಇದೆ. ಆದರೆ ನಿಜಕ್ಕೂ ಕಾರಣ ಇದುವೇನಾ? ವೀಕ್ಷಕರೇ, ಇದು editorspick. ಅಮೆರಿಕಕ್ಕೆ ಸಮಸ್ಯೆಯಾಗಿರೋದು ಡ್ರಗ್ಸ್ ಅಲ್ಲ. ಡ್ರಗ್ಸ್ ವ್ಯವಹಾರವನ್ನು ತಡೆಯುವುದಕ್ಕೆ ತನ್ನ ಗಡಿಯನ್ನು ಗಟ್ಟಿಗೊಳಿಸಿದರೆ ಧಾರಾಳ ಸಾಕಿತ್ತು. ಅದಕ್ಕೆ ಇನ್ನೊಂದು ದೇಶದ ಅಧ್ಯಕ್ಷನನ್ನೇ ಎತ್ತಿಕೊಂಡು ಬರಬೇಕಾದ ಯಾವ ಅಗತ್ಯವೂ ಯಾವ ದೇಶಕ್ಕೂ ಇಲ್ಲ. ನಿಜ ಏನಂದ್ರೆ ಮಡುರೋ ಡಾಲರ್ಗೆ ಸವಾಲು ಒಡ್ಡಿದ್ರು. ಹೇಳಿ ಕೇಳಿ ವೆನೆಜುವೆಲಾ ಅಂದ್ರೆ ತೈಲ ಸಂಪತ್ತಿನ ಖಜಾನೆ ಇರುವ ರಾಷ್ಟ್ರ. ಜಗತ್ತಿನಲ್ಲಿ ಅತ್ಯಧಿಕ ತೈಲ ಇರೋದು ವೆನೆಜುವೆಲಾದಲ್ಲಿ. ಇದು ಅಮೆರಿಕದ ಹತ್ತಿರವೇ ಇರುವ ರಾಷ್ಟ್ರ. ಆದರೆ ಮಡುರೋ ಅವರು ತನ್ನ ದೇಶದ ತೈಲ ಸಂಪತ್ತನ್ನು ಚೀನಾಕ್ಕೆ ಚೀನಾದ ಕರೆನ್ಸಿಯಾದ ಯುವಾನ್ನಲ್ಲಿಯೇ ಮಾರಾಟ ಮಾಡುವುದಕ್ಕೆ ಮುಂದಾದರು. ರಷ್ಯಾಕ್ಕೆ ರಷ್ಯಾದ ರೂಬೆಲ್ ಕರೆನ್ಸಿಯಲ್ಲಿಯೇ ತೈಲ ನೀಡುವುದಾಗಿಯೂ ಘೋಷಿಸಿದರು. ಅಲ್ಲದೆ ವೆನೆಜುವೆಲಾ ಬ್ರಿಕ್ಸ್ಗೆ ಸೇರುವ ಯೋಜನೆಯಲ್ಲೂ ಇತ್ತು. ಬ್ರಿಕ್ಸ್ ಅಂದ್ರೆ ಭಾರತ, ರಷ್ಯಾ, ಬ್ರೆಜಿಲ್, ದಕ್ಷಿಣ ಆಫ್ರಿಕಾ ಹಾಗೂ ಚೀನಾ ಇರುವ ಸಂಘಟನೆ. ಬ್ರಿಕ್ಸ್ ದೇಶಗಳು ವಿಶ್ವದ 40% GDPಯನ್ನು ಕಂಟ್ರೋಲ್ ಮಾಡ್ತಾ ಇದೆ. ಭಾರಿ ಪ್ರಮಾಣದ ತೈಲ ಸಂಪತ್ತಿರುವ ವೆನೆಜುವೆಲಾ ಬ್ರಿಕ್ಸ್ಗೆ ಸೇರಿದ್ರೆ ಡಾಲರ್ಗೆ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನೋದು ಅಮೆರಿಕಕ್ಕೆ ಗೊತ್ತಿತ್ತು. ಒಂದು ವೇಳೆ ಬ್ರಿಕ್ಸ್ಗೆ ವೆನೆಜುವೆಲಾ ಸೇರಿದ್ರೆ ಆಯಾ ರಾಷ್ಟ್ರಗಳ ಕರೆನ್ಸಿಯಲ್ಲಿಯೇ ಅವರು ತೈಲ ಮಾರಾಟ ಮಾಡುವುದಕ್ಕೆ ಒಪ್ಪಂದ ಮಾಡಿಕೊಳ್ತಾ ಇದ್ರು. ಇದರಿಂದ ಡಾಲರ್ ಪಾತಾಳಕ್ಕೆ ಕುಸಿಯುವ ಸಾಧ್ಯತೆ ಖಂಡಿತ ಆಯಿತು. ಆದ್ರಿಂದಲೇ ಜಗತ್ತಿನ ಎಲ್ಲ ನಿಯಮಗಳನ್ನು ಧಿಕ್ಕರಿಸಿ ಡಾಲರ್ ರಕ್ಷಿಸುವುದಕ್ಕಾಗಿ ಅಮೆರಿಕ ಮಡುರೋ ಅವರನ್ನು ಎತ್ತಿಕೊಂಡು ಹೋಗಿದೆ. ಈ ಹಿಂದೆ ಇರಾಕ್ ಮೇಲೆ ನಡೆಸಿದ ದಾಳಿಗೂ ಆಂತರಿಕವಾಗಿ ಇದೇ ಡಾಲರ್ ಕಾರಣವಾಗಿತ್ತು.
2000ನೇ ಇಸವಿಯಲ್ಲಿ ಸದ್ದಾಂ ಹುಸೇನ್ ಈ ಡಾಲರ್ನ ವಿರುದ್ಧ ತಿರುಗಿ ನಿಂತರು. ತನ್ನ ದೇಶದ ಕಚ್ಚಾ ತೈಲವನ್ನು ಯೂರೋ ಕರೆನ್ಸಿಯಲ್ಲಿ ಮಾರಾಟ ಮಾಡುವುದಾಗಿಯೂ ಘೋಷಿಸಿದರು. ಇದರ ಬಳಿಕ 3 ವರ್ಷಗಳಲ್ಲಿ ಇರಾಕ್ ಮೇಲೆ ಅಮೆರಿಕ ದಾಳಿ ಮಾಡಿತು. ಸದ್ದಾಂ ಹುಸೇನ್ರನ್ನು ಬಂಧಿಸಿ ಗಲ್ಲಿಗೇರಿಸಿತು. 2009ರಲ್ಲಿ ಲಿಬಿಯಾ ದೇಶದ ಮೇಲೆ ದಾಳಿ ಮಾಡುವುದಕ್ಕೂ ಇದೇ ಡಾಲರ್ ಕಾರಣವಾಗಿತ್ತು. ಲಿಬಿಯಾ ದೇಶ ತನ್ನ ಕಚ್ಚಾ ತೈಲವನ್ನು ಚಿನ್ನದೊಂದಿಗೆ ವ್ಯವಹಾರ ಮಾಡುವುದಾಗಿ ಘೋಷಿಸಿತು. ನಾನು ತೈಲ ಕೊಡ್ತೇನೆ, ಅದಕ್ಕೆ ಬದಲಿಯಾಗಿ ನೀವು ಚಿನ್ನ ಕೊಡಿ ಎಂದು ಅವರು ಹೇಳಿದರು. ಡಾಲರ್ನ ಅಗತ್ಯವೇ ತನಗೆ ಇಲ್ಲ ಎಂದು ಗಡ್ಡಾಫಿ ಘೋಷಿಸಿದರು. ಇವರನ್ನು ಅದೇ ರೀತಿಯಲ್ಲಿ ದಾಳಿ ಮಾಡಿ ಹತ್ಯೆ ಮಾಡಲಾಯಿತು. ನಿಜವಾಗಿ ಅಂತಾರಾಷ್ಟ್ರೀಯ ವ್ಯವಹಾರವನ್ನು ಡಾಲರ್ನಲ್ಲೇ ಯಾಕೆ ಮಾಡಬೇಕು ಅನ್ನುವ ಪ್ರಶ್ನೆ ಖಂಡಿತ ಹುಟ್ಟಿಕೊಳ್ಳುತ್ತೆ. ಇದರ ಹಿಂದೆ ಒಂದು ಸಂಚು ನಡೆದಿತ್ತು. ಅದು 1974ರಲ್ಲಿ ನಡೆದ ಸಂಚು. ಅಮೆರಿಕದ ಅಧ್ಯಕ್ಷರಾಗಿದ್ದ ರಿಚರ್ಡ್ ನಿಕ್ಸನ್ಗೆ ಅಲ್ಲಿಯ ರಾಷ್ಟ್ರೀಯ ಭದ್ರತಾ ಸಲಹೆಗಾರನಾಗಿದ್ದ ಹೆನ್ರಿ ಕಿಸಿಂಜರ್ ಒಂದು ಸಲಹೆ ನೀಡಿದರು. ಈ ಸಲಹೆ ಜಾರಿಗೆ ಬಂದ್ರೆ ವಿಶ್ವದ ಆರ್ಥಿಕತೆಯ ಮೇಲೆ ನಮಗೆ ಹಿಡಿತ ಸಾಧಿಸಬಹುದು ಎಂದು ಅವರು ಹೇಳಿದರು. ಅವರ ಸಲಹೆಯಂತೆ ಅಂದು ಸೌದಿ ಅರೇಬಿಯಾಕ್ಕೆ ನಿಕ್ಸನ್ ಪ್ರಯಾಣ ಬೆಳೆಸಿದರು. ಅಲ್ಲಿ ಪ್ರಮುಖ ಒಪ್ಪಂದವನ್ನ ಮಾಡಿಕೊಂಡ್ರು. ಅದರಂತೆ ಸೌದಿ ಅರೇಬಿಯಾ ಉತ್ಪಾದಿಸುವ ಕಚ್ಚಾ ತೈಲ ಹಾಗೂ ಅದನ್ನು ಮಾರಾಟ ಮಾಡುವ ಎಲ್ಲ ವ್ಯವಹಾರಗಳು ಡಾಲರ್ನಲ್ಲಿ ಆಗಬೇಕು ಎಂಬ ಒಪ್ಪಂದವನ್ನ ನಿಕ್ಸನ್ ಮಾಡಿಕೊಂಡ್ರು. ಅದಕ್ಕೆ ಪ್ರತಿಯಾಗಿ ಸೌದಿ ಅರೇಬಿಯಾಕ್ಕೆ ಬೇಷರತ್ ಮಿಲಿಟರಿ ಸಹಾಯ ಮಾಡುವುದಾಗಿಯೂ ಅವರು ತಿಳಿಸಿದರು. ಅಮೆರಿಕ ಇಂದಿಗೂ ಅದನ್ನು ಪಾಲಿಸ್ತಾ ಬಂದಿದೆ. ವಿಶ್ವದ ಕಚ್ಚಾ ತೈಲ ಉತ್ಪಾದಕ ರಾಷ್ಟ್ರಗಳಲ್ಲಿ ಪ್ರಮುಖವಾಗಿರುವ ಸೌದಿ ಅರೇಬಿಯಾ ತನ್ನ ತೈಲವನ್ನು ಡಾಲರ್ನಲ್ಲಿ ಮಾರಲು ಆರಂಭಿಸಿದಾಗ ನಿರೀಕ್ಷೆಯಂತೆಯೇ ಡಾಲರ್ನ ಬೇಡಿಕೆ ಹೆಚ್ಚಾಯಿತು. ಇದರ ಬೆನ್ನಿಗೆ ಅಮೆರಿಕ ಡಾಲರ್ ಅನ್ನು ಭಾರಿ ಪ್ರಮಾಣದಲ್ಲಿ ಮುದ್ರಿಸಲು ಪ್ರಾರಂಭಿಸಿತು. ಹೀಗಾಗಿ ಡಾಲರ್ ಇಡೀ ವಿಶ್ವದ ರಿಸರ್ವ್ ಕರೆನ್ಸಿಯಾಗಿ ಮಾರ್ಪಟ್ಟಿತು. ನಿಧಾನಕ್ಕೆ ಡಾಲರ್ ಜಗತ್ತಿನ ವ್ಯವಹಾರದ ಕರೆನ್ಸಿಯಾಯಿತು. ಮಡುರೋ ಮುರಿಯಲು ಹೊರಟದ್ದು ಇದೇ ಡಾಲರ್ ಅನ್ನು. ಈ ಹಿಂದೆ ಸದ್ದಾಂ ಹುಸೇನ್ ಮತ್ತು ಲಿಬಿಯಾದ ಗಡ್ಡಾಫಿ ಕೂಡ ಮಾಡಲು ಹೊರಟದ್ದು ಇದನ್ನೇ. ಅವರಿಬ್ಬರನ್ನು ಹೇಗೆ ವಿವಿಧ ಪ್ರೊಪಗಂಡಾಗಳ ಮೂಲಕ ಸಾಯಿಸಲಾಯಿತೋ ಅದೇ ರೀತಿಯಲ್ಲಿ ಇದೀಗ ಮಡುರೋ ಅವರನ್ನು ಅಮೆರಿಕ ಬಲೆಯೊಳಗೆ ಹಾಕಿಕೊಂಡಿದೆ. ಅಂತೂ ಡಾಲರ್ಗೆ ಸಡ್ಡು ಹೊಡೆಯುವವರಿಗೆ ಈ ಜಗತ್ತಿನಲ್ಲಿ ಉಳಿಗಾಲ ಇಲ್ಲ ಎಂಬುದು ಮತ್ತೊಮ್ಮೆ ಸಾಬೀತಾಗಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.